ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನು ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲೇ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ಮಾತೆಯರ ಶ್ರೀಚರಣಕ್ಕೂ, ವೇದಿಕೆ ಮೇಲೆ ಈ ನಾಡಿನಲ್ಲೇ ಅತ್ಯಂತ ಪ್ರವಚನದ ಮೂಲಕ ಜನಮಾನಸಗಳಲ್ಲಿ ಬಸವತತ್ವವನ್ನು ಬಿತ್ತಿ ಸನ್ಮಾರ್ಗಕ್ಕೆ ತಂದಂಥ ಇಡೀ ನಾಡಿನಲ್ಲೇ ಟಾಪ್ ಒನ್ನಲ್ಲಿ ಪ್ರವಚನಕಾರರಾದ ಶರಣಬಸವೇಶ್ವರ ಮಹಾ ಶರಣಬಸವ ಮಹಾ ಸ್ವಾಮಿಗಳವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವರೇ ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಅಣ್ಣನವರೇ ಹಾಗೂ ಡಿ ಕೆ ಸಿದ್ದರಾಮಣ್ಣನವರೇ ಹಾಗೂ ನಮ್ಮ ಜೈರಾಬಾದ್ನ ತೆಲಂಗಾಣದ ಅಶೋಕ್ ಚಂದ್ರೆ ಅಣ್ಣನವರೇ ಹಾಗೂ ಮಹಾರಾಷ್ಟ್ರ ಬಸವ ಪರಿಷತ್ತಿನ ನಮ್ಮ ಶಿವಾನಂದ್ ಹೈಬತ್ಪುರಿ ಅವರೇ ಹಾಗೂ ಆರಂಭದಲ್ಲಿ ಸ್ವಾಗತ ಮಾಡಿರ್ತಕ್ಕಂಥ ಬಾಬು ವಾಲಿ ಅಣ್ಣನವರೇ, ಪುರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಇಲ್ಲೆಲ್ಲ ಸಾಕ್ಷಿಯಾಗಿರುವ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ನಿಜಕ್ಕೂ ಈ ಒಂದು ಭಕ್ತಿ ಇದು ತುಂಬಿ ತುಳುಕಾಡ್ತಾ ಇದೆ. ಇದು ನೋಡಿ ನನಗೆ ಭಾಳ ಖುಷಿಯಾಗಿದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ಬಹುತೇಕ ಯಾವ ರೀತಿ ಈ ಮಠವನ್ನು, ಇಲ್ಲದ ವ್ಯವಸ್ಥೆಯನ್ನು ಮೊದಲು ಯಾವ ರೀತಿ ಇತ್ತು, ಇವತ್ತು ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಲ್ಲಿಕ್ಕಿ, ಇದಕ್ಕೆಲ್ಲ ಯಾವಾಗಲೂ ಅಪ್ಪವ್ರು ಹೇಳೋದು, ಇಷ್ಟು ಇಷ್ಟೆಲ್ಲ ಒಂದು ಸಾಮ್ರಾಜ್ಯನೇ ಅಪ್ಪವ್ರು ನಿರ್ಮಾಣ ಮಾಡ್ಯಾರ ಅಂತ ಎಲ್ಲರೂ ಮಾತಾಡಿದಾಗ ಅವ್ರು ಹೇಳೋದು ಒಂದೇ, ಅವ್ರ ವಾಣಿಯಲ್ಲಿ ಬರೋದು ಬಸವಣ್ಣವ್ರ ಕೃಪೆ, ಚನ್ನಬಸವ ಪಟ್ಟದ್ದೇವರ ಆಶೀರ್ವಾದ, ಎಲ್ಲ ಭಕ್ತ ಸಮೂಹದ ಪ್ರೀತಿನೇ ಇವತ್ತು ಇಷ್ಟೆಲ್ಲ ಇದು ಎತ್ತರ ಮಟ್ಟಕ್ಕೆ ಬೆಳೀತಾ ಇದೆ. ಇದು ನಂದಲ್ಲ, ಎಲ್ಲ ಗುರುವಿನ ಪಾದಕ್ಕೆ ಸಲ್ತದಂತಕ್ಕಂಥ ಮಾತು. ಬಹುತೇಕ ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಮಠದ ವ್ಯವಸ್ಥೆ, ಮಠದ ಪರಿಸ್ಥಿತಿ ಭಾಳ ಒಂದು ರೀತಿ ಕಷ್ಟದಲ್ಲಿತ್ತು. ಅಂಥ ಸಂದರ್ಭದಲ್ಲಿ ಅನೇಕ ಭಾಲ್ಕಿಯರು, ಎಲ್ಲ ಪ್ರಮುಖರು ಸೇರಿ ಶಿವಯೋಗ ಮಂದಿರಕ್ಕೆ ಹೋಗಿ ಅಲ್ಲೆಲ್ಲ ಹಾನಗಲ್ ಕುಮಾರ ಶಿವಗಳಿಗೆ ಭೇಟಿಯಾಗಿ ಅವರಿಗೆಲ್ಲ ಕೇಳಿದಾಗ ನಿಮ್ಮ ನಮ್ಮ ಕಡೆಯಿಂದ ಒಟ್ಟುಗಳು ಅಲ್ಲಿ ಯಾರೂ ಬರಲ್ಲ, ಯಾಕೆ ಕೆಟ್ಟ ಬಿಸಿಲು, ಆ ವ್ಯವಸ್ಥೆ ಅಂತ ಇದ್ರದಿಂದ ನಿಮ್ಮ ಹತ್ತಿರದೇ ಒಬ್ರಿಗೆ ಕರ್ಕೊಂಡು ಬಂದ್ರೆ ನಾವು ತರಬೇತಿ ಕೊಡ್ತೀವಂತಂದಾಗ ಮುಂದೆ ಅದು ಕಮಲ್ ನಗರದಲ್ಲಿ ಜನ್ಮ ತಾಳಿರ್ತಕ್ಕಂಥ ಪರಮ ಪೂಜ್ಯರನ್ನು ಶಿವಯೋಗ ಮಂದಿರಕ್ಕೆ ಬಿಟ್ಟಿದ ಮೇಲೆ ಹಾನಗಲ್ ಕುಮಾರ ಶಿವಗಳು ಸೇವೆಯನ್ನು ಮಾಡಿದ ಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಭಾಲ್ಕಿ ಮಠಕ್ಕೆ ಪಟ್ಟಾಭಿಷೇಕ ಆಗ್ತದೆ. ಆ ಪಟ್ಟಾಭಿಷೇಕ ಆಗಿದ್ದ ಮೇಲೆ ಇಲ್ಲೆಲ್ಲ ವ್ಯವಸ್ಥೆ ಅಂದ್ರೆ ಇದು ನಿಜಾಮನ ಒಂದು ಇಲ್ಲ ಆಡಳಿತ ಭಾಷೆನೂ ಅದೇ ಆಗಿತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿ ಭಾಳ ಹಿಂಸೆ, ತೊಂದರೆಗಳು, ಸಮಸ್ಯೆಗಳು ಅಂಥದ್ರಲ್ಲಿ ನನ್ನ ಜನ, ನನ್ನ ಭಾಗ ಎಲ್ಲ ರೀತಿಯಿಂದ ಸಮೃದ್ಧಿ ಆಗಬೇಕಂತ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಇಪ್ಪತ್ನಾಲ್ಕರ ನಂತರ ಅವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ನನ್ನ ಜನರಿಗೆ ನ್ಯಾಯ ಸಿಗಬೇಕಂತ ತಿಳ್ಕೊಂಡು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಅದರ ನಂತರ ಅದು ಎಲ್ಲ ರೀತಿಯಿಂದ ಈ ಭಾಗದಾಗ ಇವತ್ತು ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೂ ಇವತ್ತೇನಾದರೂ ಬೆಳೆದು ಒಂದೊಂದು ದೊಡ್ಡ ದೊಡ್ಡ ಸ್ಥಾನಮಾನ ಮೇಲೆ ಅದಾರ ಅಂತಂದರೆ ಅದಕ್ಕೆ ಮೂಲ ತಳಪಾಯ ಅಂದರೆ ಅದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅದರ ನಂತರ ಮತ್ತೆ ಭಾಲ್ಕಿ ಮಠದಿಂದ ಇನ್ನಿಷ್ಟು ಇಲ್ಲೆಲ್ಲ ರೀತಿಯಿಂದ ಮಠದಲ್ಲಿ ಇಲ್ಲಿ ಬಂದವರಿಗೆಲ್ಲ ಒಂದು ಬೋರ್ಡಿಂಗ್ ತನ್ನ ಗುರುಗಳ ಹೆಸರ ಮೇಲೆ ಮಾಡಬೇಕಂತ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯನ ಚನ್ನಬಸವ ಪಟ್ಟದೇವರು ಪ್ರಾರಂಭ ಮಾಡ್ತಾರೆ. ಅದರ ನಂತರ ಎಷ್ಟೋ ವಿದ್ಯಾರ್ಥಿಗಳು ಇಲ್ಲೇ ಕಲಿತಾರೆ. ಶಾಂತರಸರಂತಿ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದರು, ಗಜಲ್ ಬರೀತಿದ್ದರು. ಅವ್ರು ಹೇಳಿದ್ದರು, ಅವ್ರ ಚರಿತ್ರೆಯಲ್ಲಿ ಅವರು ಬರೆದಿದ್ದಾರೆ, ಇಲ್ಲಿ ನೀರಿನ ತೊಂದರೆ ಆದಾಗ ಆ ಮೂರ್ಗಿಯಿಂದ ಸಂಗಮ್ ಬಂದು ಸಂಗಮದಿಂದ ಲಾತೂರ್ಗೆ ಹೋಗಿ ಅಲ್ಲಿ ಮಧ್ಯರಾತ್ರಿ ಚನ್ನಬಸವ ಪಟ್ಟದೇವರು ಕುದುರೆ ಮೇಲೆ ಬರ್ತಾರಂತ. ಅಲ್ಲಿ ಬಂದಾಗ ಎಲ್ಲ ವಿದ್ಯಾರ್ಥಿಗಳು ಮಲಗಿದವ್ರು ಇರ್ತಾರಂತ, ಅಲ್ಲಿ ಎಲ್ಲೂ ಸ್ಥಳ ಇರೋದಿಲ್ಲ. ಮಧ್ಯರಾತ್ರಿ ಯಾರಿಗೂ ತೊಂದರೆ ಕೊಡಬಾರ್ದಂತ ಎಲ್ಲ ವಿದ್ಯಾರ್ಥಿಗಳು ಎಲ್ಲಿ ಚಪ್ಪಲ್ ಇಟ್ಟಿದ್ರೋ ಆ ಚಪ್ಪಲ್ಗಳನ್ನು ಸಾಲಾಗಿ ಒಂದು ಕಡೆ ಇಟ್ಟು ಅಲ್ಲೇ ಹಾಸಿಗೆ ಹಾಕ್ಕೊಂಡು ಚನ್ನಬಸವ ಪಟ್ಟದೇವ್ರು ಮಲಗ್ತಾರಂತ.
ಆಗ ಎದ್ದು ಬೆಳಗ್ಗೆ ನೋಡೋಷ್ಟರಲ್ಲಿ ನಾವು ಎಷ್ಟು ತಪ್ಪು ಮಾಡಿದೀವಿ, ನಮ್ಮ ಗುರುವಿಗೆ ಇಲ್ಲಿ ಮಲಗಿಸ್ದೇವು ಅಂತ ತಿಳ್ಕೊಂಡು ಅವರು ಕಣ್ಣೀರು ಹಾಕೋತ ಅವರು ಗುರುಗಳಿಗೆ ಕ್ಷಮೆ ಕೇಳ್ತಾರಂತ. ಅಂದ್ರೆ ಚನ್ನಬಸವ ಪಟ್ಟದೇವರು ನಿಜವಾದ ದೇವರನ್ನ ಕಂಡಿದ್ದು ಅದು ವಿದ್ಯಾರ್ಥಿಗಳಲ್ಲಿ. ಅಂಥ ಒಂದು ಶಾಂತರಸರನ್ನ ಕೊಟ್ಟಂಥದ್ದೇ ಇದು ಪ್ರಸಾದ ನಿಲಯ. ಅನೇಕರನ್ನ ಇವತ್ತು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಅವರಿಗೂ ಕೊಟ್ಟಿದ್ದಿದ್ದು ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯನೇ. ಹೀಗಾಗಿ ಒಂದು ಕಡೆ ಬೋರ್ಡಿಂಗು, ಇನ್ನೊಂದು ಕಡೆ ಉರ್ದು ನಾಮಫಲಕ ಹಾಕಿ ಕನ್ನಡ ಕಲಿಸಿದ್ದು, ಇನ್ನೊಂದು ವಿಶೇಷ ಅಂದ್ರೆ ಅನುಭವ ಮಂಟಪ. ಭಾಲ್ಕಿಯಿಂದ ಎಲ್ಲರ ವಿಶ್ವಾಸವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇಷ್ಟು ದಿನ ನನಗಿಲ್ಲಿ ಅವಕಾಶ ಸಿಗುತ್ತು, ಈಗ ಮುಂದೆ ನಾ ಬಸವ ಕಲ್ಯಾಣ ಹೋಗ್ಬೇಕಂತ ಎತ್ತಿನ ಬಂಡೆ ಮೂಲಕ ಬಸವ ಕಲ್ಯಾಣ ಬಂದು ಅಲ್ಲಿ ಬಸವ ಕಲ್ಯಾಣದಲ್ಲಿ ಸುಮಾರು ವರ್ಷಗಳ ಕಾಲ ಅನುಭವ ಮಂಟಪ ಸಲಕ್ಕೆ ಪ್ರ ಪರಿಶ್ರಮ ಹಾಕಿ ಸ್ವತಃ ಕಂಕರ್, ಉಸುಬ್, ಸಿಮೆಂಟ್ ಸ್ವತಃ ಕೆಲಸದವ್ರು ಬಿಟ್ಟು ಹೋದಾಗ ಅವರೇ ಸ್ವತಃ ಅಲ್ಲಿ ಆ ಕಾರ್ಯವನ್ನು ಮಾಡಿ ಪರಿಪೂರ್ಣ ಅನುಭವ ಮಂಟಪವನ್ನು ಮಾಡ್ತಾರೆ. ಅದನ್ನು ಪರಿಪೂರ್ಣ ಮಾಡಿದ ಮೇಲೆ ಮುಂದೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಜಯದೇವ್ ತಾಯಿ ಲಿಗಾಡಿಯವ್ರ ಲಿಂಗಹಸ್ತದಿಂದ ಉದ್ಘಾಟನೆ ಮಾಡ್ತಾರೆ. ಅದರ ನಂತರ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ನಿಜಕ್ಕೂ ಅವ್ರದ್ದು ಒಂದು ದಂತಕತೆ ಅಪ್ಪಗಳ ಬಗ್ಗೆ ಹೇಳಬೇಕಂದ್ರೆ ಭಾಳ ಬಡತನ, ಭಾಳ ಕಷ್ಟ, ಭಾಳ ಸಮಸ್ಯೆಗಳು. ಆ ಕಾಲೇಜ್ ಫೀಸ್ ಕಟ್ಲಕ್ಕೆ ಕೂಡ ದುಡ್ಡು ಇರೋದಿಲ್ಲ. ಬಿ ಎ ಓದುವಾಗ ಇದೇ ಸಿ ಬಿ ಕಾಲೇಜಿನಲ್ಲಿ ಅಪ್ಪವರು ವಿದ್ಯಾರ್ಥಿಗಳಿದ್ದರು. ಆ ಸಂದರ್ಭದಲ್ಲಿ ಬಿ ಎ ಓದುವಾಗ ತಾಯಿ ಹತ್ತಿರ ಹೋಗ್ತಾರೆ, ಅಲ್ಲಿ ಹೋಗಿ ಕಾಲೇಜ್ ಫೀಸ್ ಕಟ್ಟಬೇಕಂತ. ಅವಾಗ ಹಿಂದಕ್ಕೆಲ್ಲ ತಾಯಿಂದಿರು ಅದು ಬೆಳ್ಳಿ ಡಾಬ್ ಹಾಕೋತಿದ್ರು, ಅದು ಮಾರಾಟ ಮಾಡಿ ದುಡ್ಡು ಕೊಡ್ತಾರೆ. ಅಪ್ಪವ್ರ ಕೈದಾಗ ಕೊಟ್ಟಿದ್ದು ಇಲ್ಲಿ ಫೀಸ್ ಕಟ್ಟಿ ಕಾಲೇಜನ್ನು ಓದಿದವರೇ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರು. ಅವರು ಶಿಕ್ಷಕರಾಗಬೇಕಂತಕ್ಕಂಥ ಹಂಬಲ ಭಾಳ ಅಪ್ಪಗಳು ಅದು ಮೈ ತುಂಬ ತುಂಬಿಕೊಂಡಿದ್ದವ್ರು ಇರ್ತಾರೆ. ಆದ್ರೆ ಚನ್ನಬಸವ ಪಟ್ಟದೇವರ ಆಶೀರ್ವಾದ ಶಕ್ತಿ, ಅಪ್ಪವರ ಅಂತಃಕರಣ ಅದು ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಮೇಲೆ ಅದನ್ನು ಆಶೀರ್ವಾದ, ಅವರ ಆಶೀರ್ವಾದನೇ ನನಗೆ ಶಿಕ್ಷಕ ಆಗ್ಬೇಕಂತಕ್ಕಂಥ ಹಂಬಲ ಅಂತ ಅಪ್ಪರೆಲ್ಲ ಹೇಳ್ಕೊಂಡ್ರು ಕೂಡ, ಇಲ್ಲ ಈ ಮಠಕ್ಕೆ ಸಮರ್ಥ ನೀವು ಆಗ್ತೀರಿ, ನಿಮ್ಮಲ್ಲಿ ಎಲ್ಲ ಶಕ್ತಿ ಅದ. ಅಪ್ಪವ್ರು ಎಷ್ಟು ವಿನಯ, ನಮ್ರತೆ, ಸಾತ್ವಿಕತೆ, ತನ್ನ ನೆಳ್ಳಿಗೆ ತಾ ಅಂಜುತ್ತಾರಂತಕ್ಕಂಥದ್ದು ಅಪ್ಪಗಳ ಬಲ್ಲಿ ಅವ್ರ ಜೊತೆ ಇದ್ದಂಥವ್ರು ಸಮಕಾಲೀನವ್ರು ಎಷ್ಟೋ ಜನ ಹೇಳಿದ್ದು. ಇದು ಎಲ್ಲ ಸಂಗುಳ್ಗಿಯಲ್ಲೇ ನಿರ್ಣಯ ಆಗ್ತದೆ. ಅಪ್ಪೋರಿಗೆ ಈ ಭಾಲ್ಕಿ ಮಠಕ್ಕೆ ಮಾಡಬೇಕು ಅಂತಕ್ಕಂಥದ್ದು. ಮುಂದೆ ಅದು ಪಟ್ಟಾಭಿಷೇಕದನ್ನ ಆಗಿದ್ದ ಮೇಲೆ ಇಲ್ಲೆಲ್ಲ ಯಾವ ವ್ಯವಸ್ಥೆ ಇತ್ತು ಅಂತಂದರೆ ಬಹುತೇಕ ಬೆಳೆಸಿದ್ದು ಅದು ಎಲ್ಲ ಈಗ ಬೆಳೆದಿದ್ದು ಬೆಳೆಸಿದ್ದು ತಕೊಂಡು ಹೋಗೋದು ಒಂದು ದೊಡ್ಡದು. ಏನೂ ಇಲ್ಲದೆ ಸೊನ್ನೆದಿಂದ ಆರಂಭ ಮಾಡಿ ಇವತ್ತು ಇಪ್ಪತ್ತು ಸಾವಿರ ಮಕ್ಕಳಿಗೆ ಶಿಕ್ಷಣ ಕೊಡೋದಲ್ಲ, ಇದು ನಿಜಕ್ಕೂ ನಾಡಿಗೆ ಒಂದು ಆದರ್ಶ, ಒಂದು ಮಾದರಿ. ಮತ್ತು ವಿಶೇಷವಾಗಿ ಗುರು ಶಿಷ್ಯ ಪರಂಪರೆ, ಅವ್ರು ಏನು ಮಾಡಿದ್ರು ಚನ್ನಬಸವ ಪಟ್ಟದ್ದೇವ್ರ ಹೆಸರು. ಅದು ಚನ್ನಬಸವೇಶ್ವರ ಗುರುಕುಲ್ ಇರ್ಬೋದು, ಚನ್ನಬಸವ ಪಟ್ಟದ್ದೇವ್ರ ಬ್ಯಾಂಕ್ ಇರ್ಬೋದು, ಏನು ಮಾಡಿದ್ರು ಗುರುವಿನ ಹೆಸರ ಮೇಲೆ. ಬಹುತೇಕ ನಾವು ಯಾರಾದರೂ ಸ್ವಲ್ಪ ಏನರ ಆಯ್ತಂದ್ರೆ ನನ್ನ ಫೋಟೋ ಬಂದಿಲ್ಲ, ನನ್ನ ಹೆಸರು ಕೆಳಗೆ ಬಂದ್ಯದ ಎಂಬ ಭಾವನೆಗಳು ಇವತ್ತಿನ ದಿನಮಾನಗಳಲ್ಲಿ ನಮ್ಮಂಥವ್ರ ಬಲ್ಲಿ ಪ್ರಶ್ನೆ ಕಾಡ್ತಾವೆ. ಆದ್ರೆ ನಾನು ಮುಖ್ಯ ಅಲ್ಲ, ನನ್ನ ಗುರು ಮುಖ್ಯ, ನನ್ನ ಗುರುವಿಂದ ಎಲ್ಲವೂ ಉಳಿಬೇಕಂದವರು ಪರಮ ಪೂಜ್ಯರು. ಎಷ್ಟು ಅಪ್ಪವ್ರ ಬಲ್ಲಿ ಅವರು ಶತ್ರುಗಳನ್ನು ಕೂಡ ಮಿತ್ರರು ಮಾಡ್ಕೋತಾರೆ. ಮಹಾರಾಷ್ಟ್ರದಲ್ಲಿ ಅವರು ಬಸವ ತತ್ವ ಪ್ರಚಾರಕ್ಕೆ ಹೋದಾಗ ಇವರು ಭಾಲ್ಕಿ ಅಪ್ಪರು ವಿಷ ಹಾಕ್ಲಕ್ಕೆ ಬಂದ್ರೆ ನೀವು ಯಾರೂ ಹೋಗಬೇಡ್ರಿ ಅಂತ ತಿಳ್ಕೊಂಡು ಒಂದು ಶತ್ರು ರೀತಿನೇ ತಯಾರಾಗ್ತದೆ. ಆದ್ರೆ ಅಪ್ಪವ್ರ ಅಂತಃಕರಣ, ಅವ್ರ ಪ್ರೀತಿ, ಅವ್ರ ವಿನಯ, ನಮ್ರತೆ ಎಷ್ಟು ದೊಡ್ಡದು. ಶತ್ರುಗೆ ಯಾವ ರೀತಿ ಮಿತ್ರ ಮಾಡ್ಕೋತಾರೆ. ಯಾರು ವಿಷ ಹಾಕ್ಲಕ್ಕೆ ಬಂದಾರಂತ ಯಾರು ಪ್ರಚಾರ ಮಾಡಿದ್ರು ಆ ಗುರುಗಳು, ಆ ಗುರುಗಳಿಗೆ ಅವರು ಬಸವಣ್ಣ ಧರ್ಮಗುರು ಅಂತಿದ್ದಿಲ್ಲ. ಆದ್ರೆ ಆ ಗುರುಗಳಿಗೆ ಅಪ್ಪವ್ರ ಕಾರ್ಯಗಳು ಅವ್ರಿಗೆ ಎಷ್ಟು ಪ್ರೀತಿಯಿಂದ ನೋಡಿದ್ರಂತಂದರೆ ಏನು ಮಾಡಿದ್ರು ನಮ್ಮ ಮಹಾರಾಷ್ಟ್ರಾಗ ಇವತ್ತು ಏನರ ಕೊಳ್ಳಾಗ ಲಿಂಗ ಅವ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ, ಅದಕ್ಕೆಲ್ಲ ಅಹ್ಮದ್ಪುರ್ ಮಹಾರಾಜರ ಕಾರಣ. ಅವರು ಬಸವಣ್ಣನವರನ್ನ ಧರ್ಮಗುರು ಅಂಬಲ್ದವರಿಗೆ ಧರ್ಮಗುರು ಅಂದು ಈ ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಮುಂದಾದವರೇ ಅಹ್ಮದ್ಪುರ್ ಮಹಾರಾಜರು. ಅದಕ್ಕೆಲ್ಲ ಆ ಮಿತ್ರತ್ವ ಮಾಡ್ಕೊಂಡವರೇ ಅಪ್ಪವರು. ಅಂಥವ್ರನ್ನ ಪ್ರೀತಿಯಿಂದ ಗೆದ್ದವರು, ತತ್ವದಿಂದ, ಧರ್ಮದಿಂದ. ಈ ಕಡೆ ಶಿಕ್ಷಣ ಸಂಸ್ಥೆ ಇವತ್ತು ಆರಂಭದಲ್ಲಿ ವಾಲಿಯವರು ಮಾತಾಡಕ್ಕೆ ಹೇಳಿದ್ರು, ಅದು ಏನು ತಿಪ್ಪ್ಯಾಗಿ ಬಿದ್ದಿದ ಮಗು, ನೀವೆಲ್ಲರೂ ಈ ಜೀ ಕನ್ನಡ ವಾಹಿನಿಯಲ್ಲಿ ದಿವ್ಯಾಂಜಲಿದ ಬಗ್ಗೆ ನೋಡಿದ್ರಿ, ನೋಡಿದವ್ರ ಕಣ್ಣಾಗ ಎಲ್ಲರ ಬಲ್ಲಿ ನೀರು ಬಂದವು. ಯಾಕಂದ್ರೆ ಅಷ್ಟು ಆ ಪೋರಿಗೆ ಇಲ್ಲೇ ಒಂದು ಲ್ಯಾಂಡ್ ಫೋನಿಗೆ ಕರೆ ಬಂದಿತ್ತು. ನಾವೆಲ್ಲ ಚಿಕ್ಕೋರಿದ್ದೀವಿ, ಮೈದಾಗ ಅಂಗಿ ಅದ ಅಂಬದ್ ಭೀ ಭಾನಿಲ್ಲ, ಹಾಗೆ ಹೋಗ್ಲತ್ತರು. ಆ ಕೂಸಿಗೆ ಕೂಸು ತಿಪ್ಪ್ಯಾಗ ಸಿಕ್ಕ್ಯದ ಅಂತ ಫೋನ್ ಬಂತು. ಹಾಗೂ ಹಾಗೆ ಜೀವಿನ ಕುಂತು ಹೆಂಗೋ ಹೋಗಿ ಅಲ್ಲಿ ಹೋಗಸ್ತನ ಮಗುನೇ ಇರಲ್ಲ. ಅದು ಔರಾ ತಾಲೂಕಿನ ಉಜ್ನಿ ಗ್ರಾಮ. ಅಲ್ಲಿ ಹೋದ ತಕ್ಷಣ ಅವ್ರು ಅಂತಾರೆ, ಅಪ್ಪರೇ ಹೀಗೆ ಇತ್ರಿ, ಯಾರು ತಗೊಂಡು ಹೋದ್ರು? ಪೊಲೀಸ್ ಸ್ಟೇಷನ್ದವ್ರು ಒಯ್ದಾರ. ಮತ್ತು ಪೊಲೀಸರ ಬಲ್ಲಿ ಹೋದ್ರು, ಇಲ್ಲ ನಮಗೆ ಕೊಡ್ಲಾಕ ಬರಲ್ಲ, ನೀವು ಟಿ ಎಚ್ ಒ ತಾಲೂಕಾ ಆರೋಗ್ಯ ಅಧಿಕಾರಿ ಬಲ್ಲಿ ಹೋಗ್ಬೇಕು. ಮತ್ತು ಅವ್ರದಕ್ಕೆ ಹೋದ್ರು ನನಗೆ ಕೊಡ್ಲಾಕ ಬರಲ್ಲ, ನೀವು ಬೀದರ್ ಡಿ ಎಚ್ ಒನ್ ಬಲ್ಲಿ ಹೋಗ್ರಿ. ಆ ಡಿ ಎಚ್ ಒನ್ ಬಲ್ಲಿ ಹೋದ್ರು ಅವರು ನಮಗೆ ಕೊಡ್ಲಕ್ಕೆ ಬರಲ್ಲ ಅಪ್ಪರೇ, ನೀವು ಕೋರ್ಟಿಗೆ ಹೋಗ್ಬೇಕು. ಆ ಕೋರ್ಟಿಗೆ ಹೋಗಿ ಕಟ್ಕಟ್ಟೆಯಾಗಿ ನಿಂತು ಅಲ್ಲಿ ಎಲ್ಲರೂ ಅಂತಾರೆ, ನಿಮ್ದು ಏನು ಜಗಳ ಅದ ಏನ್ರಿ, ಇಲ್ಲಿ ಯಾರ್ಯಾರೋ ಎದಕ್ಕೋ ಬರ್ತಾರೆ ನಮ್ಮ ಕೋರ್ಟಿಗೆ, ನೀವು ಯಾಕೆ ಬಂದಿರಿ, ಏನು ಜಗಳ ಆಗ್ಯದ ಸ್ವಾಮೀಜಿ? ಇಲ್ಲ, ನಮ್ಮ ಮಗು ತಗೊಳಕ್ಕೆ ಬಂದೀನಿ. ಅವ್ರ ನ್ಯಾಯಾಧೀಶರು ಅಂತಾರೆ, ನನ್ನ ಜೀವನದಾಗ ಇಲ್ಲಿ ಎಲ್ಲರೂ ಜಗಳ ಮಿಟಾಸ್ಕೊಲಕ್ರ ಆಸ್ತಿಗರ ಎದೆದಕ್ಕೋ ಬರ್ತಾರೆ, ಸನ್ಯಾಸಿಗಳಾಗಿ ಮಗುಗೆ ಪಡ್ಕೊಲಕ್ಕೆ ಬಂದವ್ರು ಏಕೈಕ್ಯ ನೀವು, ನನ್ನ ಜೀವನ ಸಾರ್ಥಕ ಆಯ್ತಂತ ಅವ್ರು ನ್ಯಾಯಾಧೀಶರು ಮಗು ಕೊಡ್ತಾರೆ. ಇವತ್ತು ಆ ಮಗುನೇ ಇವತ್ತೆಷ್ಟು ಪ್ರಚಾರ ಪ್ರಸಾರ ಅಂದ್ರೆ ಅಂತಃಕರಣದಿಂದ ನಿಸ್ವಾರ್ಥದಿಂದ ಶುದ್ಧ ಭಾವನೆ ಇಟ್ಕೊಂಡು ಮಾಡಿದ್ರ ಎಷ್ಟೆಲ್ಲ ಬೆಳೀತದ ಅಲ್ಲಿಕ್ಕಿ. ಅದಕ್ಕೆ ಉದಾಹರಣೆ ಮತ್ತಾರೂ ಅಲ್ಲ, ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅನೇಕರು ಗೋರು ಚನ್ನಬಸಪ್ಪರದು ಎಲ್ಲ ನೋಡ್ಕೊಂಡು ಹೇಳ್ತಾರೆ, ಇವತ್ತೇನಾದರೂ ಮಠಕ್ಕೆ ಪೀಠಾಧಿಪತಿ ಆಗ್ಬೇಕಂದ್ರೆ ನೀವು ಭಾಲ್ಕಿ ಪಟ್ಟದೇವ್ರ ಬಲ್ಲಿ ತರಬೇತಿ ತಗೊಂಡೇ ಮಠಕ್ಕೆ ಪೀಠಕ್ಕೆ ಕೂಡ್ರಿ ಅಂತಕ್ಕಂಥ ಮಾತು ಆ ಮಹಾಮನೆಯಲ್ಲಿ ಅವ್ರ ಅಂಕಣ ಬರೀತಾರೆ. ಅಪ್ಪವರು ಇಲ್ಲೆಲ್ಲ ಮಕ್ಕಳಿಗೆ ಅವ್ರು ಹೆಂಗೆ ನೋಡ್ಲತ್ತಾರಂದ್ರೆ ಬುದ್ಧನನ್ನ, ಬಸವಣ್ಣವರನ್ನ, ಅಂಬೇಡ್ಕರನ್ನ, ಗಾಂಧೀಜಿಯನ್ನ, ಅಕ್ಕ ಮಹಾದೇವಿಯನ್ನ ಅವ್ರು ಎಲ್ಲಿ ಕಾಣ್ತಾರಂದ್ರೆ ಎಲ್ಲ ವಿದ್ಯಾರ್ಥಿಗಳ ಹತ್ತಿರ ಕಾಣೋರೇ ಪರಮ ಪೂಜ್ಯರು ಅಂತ. ಈಗೇನು ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿದೊಪ್ಪ ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವ. ಇದೊಂದು ಪೂಜೆ ಅಂತ ತಿಳ್ಕೊಂಡೆ ಇದನ್ನೆಲ್ಲ ಅಪ್ಪರು ಈ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಈ ಕಡೆ ಶೈಕ್ಷಣಿಕದಿಷ್ಟೆಲ್ಲ ಬೆಳೆಸಿ ಮತ್ತು ಧಾರ್ಮಿಕದಾಗೂ ಎಲ್ಲ ರೀತಿಯಿಂದ ಇವತ್ತು ಮುಂಚೂಣಿಯಲ್ಲಿ ಇದ್ದಾರೆ. ಅದಕ್ಕೆಲ್ಲ ಅಪೂರ್ವಲ್ಲಿದ್ದಂಥ ಒಂದು ಮಾತೃ ಹೃದಯನೇ ಇದಕ್ಕೆಲ್ಲ ಕಾರಣ. ಅಪೂರ್ವ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಕಡಿಮೆ ಇದೆ. ಇದಕ್ಕೆಲ್ಲ ಅಪೂರ್ವ ನಮಗೆ ದೊರಕಿದ್ದೇ ನಮ್ಮೆಲ್ಲರ ಸೌಭಾಗ್ಯ ಇದೆ. ಇಷ್ಟರ ಮಧ್ಯದಾಗೂ ಮತ್ತೆ ಸಾಹಿತ್ಯ ಸೇವೆ. ಮಹಾರಾಷ್ಟ್ರದಲ್ಲಿ ಅದು ಬಸವಣ್ಣ ಅಂದ್ರೆ ನಾಲ್ಕು ಕಾಲಿನ ಎತ್ತಂತಕ್ಕಂಥ ವ್ಯವಸ್ಥೆ ಇತ್ತು. ಆದ್ರೆ ಸಮಾಜಕ್ಕೆ ಸುಧಾರಕರಂತಿ ಜನಮನಸ್ಸಕ್ಕೆ ತಲುಪಿಸಿದ ಕೀರ್ತಿ ಅದು ಪರಮ ಪೂಜ್ಯರಿಗೆ ಸಲ್ತದೆ. ಅದು ಎರಡು ಸಾವಿರ ಹನ್ನೆರಡರಲ್ಲಿ ಪಾದ ಅದೇನ ರಥ ತೆಗೆದುಕೊಂಡು ಬಸವ ಸಂದೇಶ ಯಾತ್ರೆ ಮೂಲಕ ಇಡೀ ಮಹಾರಾಷ್ಟ್ರ ತುಂಬ ಅಪ್ಪವ್ರು ಪ್ರಚಾರ ಮಾಡಿದ್ದು. ಸಾಹಿತ್ಯ ನಾಲ್ಕುನೂರಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಪ್ರಕಟ ಮಾಡಿ ವಿಶ್ವವಿದ್ಯಾಲಯಗಳು, ಕಾಲೇಜುಗಳಿಗೆ ಪುಸ್ತಕನ ಅಪ್ಪವರು ಆ ಪ್ರಿಂಟ್ ಮಾಡಿ ಮ್ಯಾಗೆ ಬಸವಣ್ಣವರು ಎಲ್ಲ ರಂಗದಲ್ಲಿ ನ್ಯಾಯ ಕೊಟ್ಟರು ಅಂತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ ಇವತ್ತೆಲ್ಲಕ್ಕಿಂತ ಹೆಚ್ಚಿನ ರೀತಿಯಿಂದ ಎಚ್ಚರಿಕೆ ಬಸವಣ್ಣವ್ರ ಬಗ್ಗೆ ಅಷ್ಟು ಜಾಗೃತಿ ಆಗ್ಲಿಕ್ಕೆ ಅಪ್ಪವ್ರು ಕಾರಣರು. ಇಂಥದ್ದೆಲ್ಲ ಹೇಳ್ಕೋತಂದ್ರೆ ಇನ್ನೂ ಭಾಳಷ್ಟು ಇದೆ, ಅದು ಎಲ್ಲ ತಮಗೂ ಎಲ್ಲ ಗೊತ್ತಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ಶೈಕ್ಷಣಿಕ ಸಂಬಂಧಪಟ್ಟಂಗೆ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಅವ್ರು ಹೇಳಿದ್ದರು, ಗಡಿ ಭಾಗದಿಂದ ಅದು ಅದು ಬೀದರ್ ಜಿಲ್ಲೆಯಿಂದ ಗಡಿ ಭಾಗದಿಂದ ಒಂದೇ ಕಾಲೇಜ್ದಿಂದ ಈ ಡಾಕ್ಟರ್ಸ್ ಆಗ್ಬೋದು, ಆದ್ರೆ ಒಂದು ನೂರು ಮೆಡಿಕಲ್ ಸೀಟಿಗೆ ಒಂದು I I T ಸಮಾನ. ಆದ್ರೆ ಒಂದು ಕಾಲೇಜ್ದಿಂದ ನಲ್ವತ್ತಾರು I I T ವಿದ್ಯಾರ್ಥಿಗಳು ಬಂದಾರಂದ್ರೆ ಇದು ನಿಜಕ್ಕೂ ಭಾಲ್ಕಿ ಅಪ್ಪವ್ರ ಸೇವೆ. ಇದು ನಾ ಧನ್ಯನಾಗಿದ್ದೀನಿ. ನಾನು ಸ್ವತಃ ಆ ಸಂಸ್ಥೆಗೆ ಬಂದು ನಾನೇ ಅಲ್ಲಿ ಗುರುಗಳ ದರ್ಶನ ತಗೋತೀನಿ. ನಿಜಕ್ಕೂ ಸ್ವಾಮಿಗಳಂದ್ರೆ ಭಾಲ್ಕಿ ಪಟ್ಟದೇವ್ರ ಹಂಗಿರಬೇಕು ಅಂತಕ್ಕಂಥ ಮಾತು ಮುಖ್ಯಮಂತ್ರಿಯವರು ಹೇಳಿದರು. ನಿಜಕ್ಕೂ ಮತ್ತು ಅದು ಖುಷಿ ಹೆಚ್ಚಾಗಿ ಅವರು ಆ ಮಕ್ಕಳಿಗೆ ಪ್ರೋತ್ಸಾಹನೂ ಅವರು ಅಲ್ಲೇ ದುಡ್ಡು ಕೂಡ ಕೊಟ್ಟರು. ಅಂದರೆ ಇವೆಲ್ಲ ಒಂದೇ ಕಾಲೇಜಿನ ನಲ್ವತ್ತಾರು I I T ಅಂದ್ರೆ ಅದು ಭಾಳ ಬೆಂಗಳೂರಂಥ ಕಾಲೇಜ್ದಲ್ಲೂ ಅಷ್ಟು ವಿದ್ಯಾರ್ಥಿಗಳ ರಿಸಲ್ಟ್ ಇಲ್ಲ ಅಂತಕ್ಕಂಥ ಮಾತು ಅನೇಕರು ಹೇಳಿದ್ದಾರೆ. ಅದರ ಹಿಂದೆ ಪರಿಶ್ರಮ, ಅವ್ರ ಕಳಕಳಿ, ಅವ್ರ ಕಾಳಜಿ, ಶಿಕ್ಷಣ ಬಗ್ಗೆ, ಸಂಸ್ಕಾರ ಬಗ್ಗೆ, ನೈತಿಕತೆ ಬಗ್ಗೆ ಅಪ್ಪವರು ಕೊಟ್ಟಂಥ ಆ ಸೇವೆನೇ ಇವತ್ತು ಆ ಮಕ್ಕಳು ಅಷ್ಟು ಸಾಧನೆ ಆಗಿದೆ. ಇವತ್ತು ಆ ಮಕ್ಕಳಿಗೆಲ್ಲ ಒಂದು ಕಲ್ಪ ವೃಕ್ಷ ಅಂದರೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅಪ್ಪಗಳು ಇಷ್ಟು ವರ್ಷದಲ್ಲಿ ನಾವು ನೋಡ್ತೀವಿ, ಒಂದು ಸರ್ತಿನೂ ಅವ್ರು ನನ್ನ ಹುಟ್ಟಹಬ್ಬ ಅಲ್ಲ, ಅದು ಸುದೈವಿ ಮಕ್ಕಳದೇ ಆಗ್ಬೇಕಂತ ಈಗೆಲ್ಲರ ಒತ್ತಾಯ ಮೇರೆಗೆ ಈ ಆಗಸ್ಟ್ ಇಪ್ಪತ್ತೈದಕ್ಕೆ ಎಪ್ಪತ್ತೈದು ವರ್ಷ ತುಂಬ್ತವೆ. ಅಂದ್ರೆ ಇದೊಂದು ಅಮೃತ ಮಹೋತ್ಸವ, ಏನಾದರೂ ಒಂದು ಕಾರ್ಯ ಮಾಡಬೇಕಂತಕ್ಕಂಥ ಒಂದು ಹಂಬಲ ಉತ್ಸಾಹ ನಾವು ಇಟ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾನು ಸನ್ಮಾನ್ಯರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವರಿಗೆ ಈ ವಿಷಯ ಪ್ರಸ್ತಾಪ ಮಾಡಿದಾಗ ಅಪ್ಪವ್ರದ್ದು ಭಾಳ ಚಲೋ ಮಾಡ್ಯಾರ. ಹೆಂಗೆ ನಮ್ಮ ತಂದೆಯವರು ರಾಷ್ಟ್ರಪತಿ ಕರೆಸಿ ಚನ್ನಬಸವ ಪಟ್ಟದೇವ್ರು ಮಾಡಿರು, ಈಗ ಮುಂದೆ ನಾನು ಕೂಡ ಅಮೃತ ಮಹೋತ್ಸವ ರಾಷ್ಟ್ರಪತಿ ಕರೆಸೇ ಮಾಡ್ತೀನಿ ಅಂತಕ್ಕಂಥ ಮಾತು ಭಾಳ ಖುಷಿಯಿಂದ ಅವ್ರು ಮಾತಾಡಿದ್ರು. ನಾನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಅವರು ಭಾಳ ಪ್ರೀತಿಯಿಂದ ಅವರು ತಿಳಿಸಿದ್ದಾರೆ. ಅದ್ರ ತಕ್ಕಂತೆ ಅವ್ರು ನಡೀತಾರಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ನಮ್ಮ ಪ್ರಕಾಶ್ ಖಂಡ್ರೆ ಅಣ್ಣನವರು ಅವರು ಅವರಿಗೂ ನಾನು ಮಾತಾಡಿದಾಗ ಅವ್ರು ಹೇಳ್ತಾ ಇದ್ದರು, ಅಪ್ಪವ್ರು ಪಟ್ಟಂಥ ಕಷ್ಟ ನನ್ನ ಕಣ್ಮುಂದೆ ನಾನು ನೋಡಿದ್ದೀನಿ, ಅಪ್ಪವ್ರು ಭಾಳ ಕಷ್ಟಪಟ್ಟಾರ, ಇದು ಅಮೃತ ಮಹೋತ್ಸವ ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾಳ ಯಶಸ್ವಿಯಾಗಿ ಮಾಡೋಣ, ಅದು ಏನಿದ್ದರೂ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರದೇ ಅಂತಕ್ಕಂಥದ್ದು ಒಂದು ಅವ್ರ ವಿಷಯದ ಮೇಲೆ ಬೆಳಕು ಚೆಲ್ಲೋಣ ಅಂತಕ್ಕಂಥ ಮಾತು ಭಾಳ ಕಾಳಜಿಯಿಂದ ಅವರು ನನಗೆ ಮಾತಾಡಿದರು. ಅನೇಕರ ಭಾವನೆ, ಮನಸ್ಸು, ವಿಚಾರಗಳು ವೇದಿಕೆ ಮೇಲೆ ಕುಂತವ್ರದ್ದು ಎಲ್ಲರದ್ದು ಅದೇ ಇವೆ. ಮತ್ತು ಕೆಳ ಇಲ್ಲಿ ಕುಂತವ್ರು ನಿಮ್ದೆಲ್ಲರದ ಅದೇ ಭಾವನೆ ಇದೆ. ಬಹುತೇಕ ಅಪ್ಪವ್ರ ಬಗ್ಗೆ ನಿಮ್ಮ ಪ್ರೀತಿ, ನಿಮ್ಮ ಭಕ್ತಿಗೆ ನೋಡಿ ನನಗೆ ಅತೀ ಖುಷಿ, ಆನಂದ ಆಗಿದೆ. ಬಹುತೇಕ ನನಗೆ ಅಪ್ಪವ್ರ ಗರಡಿಯಲ್ಲಿ ಈ ಸೇವಾ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನಂದು ಯಾವುದೋ ಜನ್ಮದ ಸೌಭಾಗ್ಯ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣ.